Unique time and price analysis ನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. Nifty as per time level ಪ್ರಕಾರ 150 point as per time ಅಲ್ಲಿ ನೋ ಟ್ರೇಡ್ ಕೊಟ್ಟಿದೆ. ಇನ್ನು ಬ್ಯಾಂಕ್ Nifty ಗೆ ನಾವು ಸೆಪ್ಟೆಂಬರ್ 2 ಇಂಪ್ಯಾಕ್ಟ್ ಆಗುವಂತ ಡೇಟ್ ಅಂತ ಏನ್ ಡಿಸ್ಕಸ್ ಮಾಡಿದ್ವಿ, ಆ ಒಂದು ಪಾಯಿಂಟ್ ಅಲ್ಲಿ ಹ್ಯೂಜ್ ಮೂಮೆಂಟಮ್ ಕೊಟ್ಟಿದೆ. ಅರೌಂಡ್ 400 ಪಾಯಿಂಟ್ ನ ರಿಟರ್ನ್ಸ್ ನ ಕೊಟ್ಟಿದೆ. ಆಸ್ ಪರ್ ಟೈಮ್ ಪ್ರಕಾರನು ಕೊಟ್ಟಿದೆ. ಹಾಗೆ ಇಂಪ್ಯಾಕ್ಟ್ ಆಗಿರೋ ಡೇಟ್ ಅಲ್ಲಿ ಬಿಗ್ ಕರೆಕ್ಷನ್ ಆಗಿದೆ BankNifty. ಇನ್ನು ಕೆಲವೊಂದು ಸ್ಟಾಕ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ ಲಾಸ್ಟ್ ವಿಡಿಯೋದಲ್ಲಿ. ಮಾರುತಿ ಕಂಪನಿ ಅರೌಂಡ್ ನಮಗೆ 80 ಪಾಯಿಂಟ್ಸ್ ರಿಟರ್ನ್ಸ್ ಕೊಟ್ಟಿದ್ರೆ, ಇಂಡಸ್ಇಂಡ್ ಬ್ಯಾಂಕ್ ನಾರ್ಮಲ್ ರಿಟರ್ನ್ಸ್, ಹಾಗೆ ರಿಲಯನ್ಸ್ ಕಂಪನಿಯಲ್ಲಿ ಆಸ್ ಪರ್ ನಮ್ಮ ಒಂದು ಟೈಮ್ ಪ್ರಕಾರ ಅರೌಂಡ್ 10 ಪಾಯಿಂಟ್ಸ್ ನ ಮೂವ್ಮೆಂಟ್ ಆಗಿದೆ. ಹಾಗಾದ್ರೆ ಈ ಇನ್ಫಾರ್ಮೇಶನ್ ಎಲ್ಲ ಎಲ್ಲಿತ್ತು ಅಂತ ಹೇಳಿದ್ರೆ, ಎಸ್, ನಮ್ಮ ಒಂದು unique trade for success channel ಅಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ದಂಗೆ ಸೆಪ್ಟೆಂಬರ್ 2ಗೆ ಮಾರ್ಕೆಟ್ ಯಾವ ರೀತಿ ಟ್ರೇಡ್ ಆಗ, ಯಾವ ರೀತಿ ಮೂಮೆಂಟಮ್ ಆಗುತ್ತೆ, ಯಾವ ರೀತಿ ಮೂಮೆಂಟಮ್ ಆದ್ರೆ ಯಾರಿಗೆ ಬೆನಿಫಿಟ್ ಸಿಗುತ್ತೆ, ಯಾರು ಟ್ರ್ಯಾಪ್ ಆಗ್ತಾರೆ ಮಾರ್ಕೆಟ್ ಅಲ್ಲಿ, ಮಾರ್ಕೆಟ್ ಅಪ್ ಆದಾಗ ಯಾರು ಟ್ರ್ಯಾಪ್ ಆಗ್ತಾರೆ, ಡೌನ್ ಆದಾಗ ಯಾರು ಟ್ರ್ಯಾಪ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಕೆಲವೊಂದು ಪಾಯಿಂಟ್ ಡಿಸ್ಕಸ್ ಮಾಡಿದ್ವಿ. ಆ ಒಂದು ವಿಡಿಯೋ ನೋಡಿದಾಗ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಇನ್ನು ಇದೇ ರೀತಿ ಎವರಿ ಡೈಲಿ ಅಪ್ಡೇಟ್ಸ್ಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನ ಫಾಲೋ ಮಾಡಿ ಅಂತ ಹೇಳ್ತಾ, ಇನ್ನು ಸೆಪ್ಟೆಂಬರ್ 3ಗೆ ಮಾರ್ಕೆಟ್ ಅಲ್ಲಿ ಏನ್ ಇಂಪ್ಯಾಕ್ಟ್ ಆಗ್ತಾ ಇದೆ Nifty ಗೆ, ಯಾವ ಲೆವೆಲ್ಸ್, ಪ್ರೈಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಫಸ್ಟ್ ಬನ್ನಿ ಮಾರ್ಕೆಟ್ ಅಲ್ಲಿ ಸೆಪ್ಟೆಂಬರ್ 3ಗೆ ಸೆಪ್ಟೆಂಬರ್ 2 ಮಾರ್ಕೆಟ್ ಏನ್ ಕ್ಲೋಸ್ ಆಗಿದೆ, ಈ ಒಂದು 24,575 ಈ ಒಂದು ಬೇಸಿಸ್ ಮೇಲೆ ನಮಗೆ ಮಾರ್ಕೆಟ್ ಅಲ್ಲಿ ನೋಡಿ 24,540 ಇಂದ 610 ಅನ್ನೋದನ್ನ ನಾವು ಟ್ರೆಂಡ್ ಚೇಂಜ್ ಪಾಯಿಂಟ್ ಅಂತ ಡಿಸ್ಕಸ್ ಮಾಡ್ತೀವಿ, ಟ್ರೆಂಡ್ ಚೇಂಜ್ ಪಾಯಿಂಟ್. ಹಾಗೆ ಮಾರ್ಕೆಟ್ ಅಲ್ಲಿ 650, 710, 760 ನಾವು ಚಾರ್ಟ್ ಕಡೆ ನೋಡೋದಾದ್ರೆ ನೋಡಿ ಇಲ್ಲಿ Nifty ಈಗ ಏನ್ ಮಾರ್ಕೆಟ್ ಕ್ಲೋಸ್ ಆಗಿದೆ, ಈ ಒಂದು ಬಿಗ್ ಮೂಮೆಂಟಮ್ ಆಗಿ ಮಾರ್ಕೆಟ್ ಕ್ಲೋಸ್ ಆಗಿದೆ. ಈಗ ಇದೇ ಕಂಟಿನ್ಯೂಷನ್ ಆಗುತ್ತಾ ಅಥವಾ ಏನಾಗುತ್ತೆ ಮುಂದಕ್ಕೆ ಅಂತ ನೋಡೋದಾದ್ರೆ, ಎಸ್, ಡೆಫಿನೆಟ್ ಆಗಿ ಮಾರ್ಕೆಟ್ ಅಲ್ಲಿ ಸೆಪ್ಟೆಂಬರ್ 2 ಏನೊಂದು ಮಾರ್ಕೆಟ್ ಮೂಮೆಂಟಮ್ ಆಯ್ತು, ಮಾರ್ನಿಂಗ್ ಇಂದ ಒಂದು ಗುಡ್ ಮೂಮೆಂಟಮ್ ಆಗಿ ಸೆಕೆಂಡ್ ಹಾಫ್ ಅಲ್ಲಿ ಮಾರ್ಕೆಟ್ ತುಂಬಾನೇ ಕರೆಕ್ಷನ್ ತಗೊಳ್ತು ಆಫ್ಟರ್ 12 o'clock ಅಲ್ಲಿ. ಈ ಒಂದು ಕರೆಕ್ಷನ್ ನ ಮಾರ್ಕೆಟ್ ಮುಂದೆ ಏನಾಗುತ್ತೆ ಅಂದ್ರೆ ಸೆಪ್ಟೆಂಬರ್ 3ಗೆ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಅಪ್ ಟ್ರೆಂಡ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ ಅಲ್ಲಿ ಮಾರ್ಕೆಟ್ ಓಪನ್ ಆದಾಗ ಒಂದ್ ಸ್ವಲ್ಪ ಅಪ್ ಟ್ರೆಂಡ್ ಎಲ್ಲಿವರೆಗೂ ಮೂವ್ ಆಗುತ್ತೆ ಅಂತ ನೋಡೋಣ. ಅಪ್ ಟ್ರೆಂಡ್ ಆಲ್ರೆಡಿ ನೋಡಿ ನಾವು ಡಿಸ್ಕಸ್ ಮಾಡ್ದಂಗೆ 610, 540 ವೆರಿ ವೆರಿ ಇಂಪ್ಯಾಕ್ಟ್ ಆಗುವಂತ ಪಾಯಿಂಟ್ ಆಗುತ್ತೆ. ಅಂದ್ರೆ ಮಾರ್ಕೆಟ್ ಈಗ 575 ಹತ್ರ ಏನ್ ಕ್ಲೋಸ್ ಆಗಿದೆ, ಈ ಒಂದು ಪಾಯಿಂಟ್ ಇಂದ ಅರೌಂಡ್ 610 ಹತ್ರ ಮಾರ್ಕೆಟ್ ಏನಾದ್ರು ಓಪನ್ ಆಯ್ತು ಅಂದ್ರೆ there is a correction point ಅಂತ ಕರಿತೀವಿ. ಮಾರ್ಕೆಟ್ ಇವತ್ತು ಆಲ್ರೆಡಿ ಆ ಟೆಕ್ನಿಕಲ್ ಲೆವೆಲ್ ನ ಟಚ್ ಮಾಡಿದೆ 610. ಫರ್ದರ್ ಮಾರ್ಕೆಟ್ ಮೂಮೆಂಟಮ್ ಆದ್ರೆ ನನ್ಗೆ ಅಲ್ಲಿಂದ ಮಾರ್ಕೆಟ್ ಅಲ್ಲಿ ಒಂದು ಗುಡ್ ಮೂಮೆಂಟಮ್ ಸಿಗುತ್ತೆ. ಎಲ್ಲಿವರೆಗೂ ಸಿಗುತ್ತೆ ಅಂತ ಹೇಳೋದಾದ್ರೆ 650, 710 ವರೆಗೂ ಮಾರ್ಕೆಟ್ ಅಲ್ಲಿ ನಾವು ಅಪ್ ಸೈಡ್ ನ ನೋಡ್ಬೋದು. 650, 710, ಒಂದು ಸರಿ ಮಾರ್ಕೆಟ್ ಅಲ್ಲಿ ನನಗೆ ಬ್ರೇಕ್ ಆದಾಗ this the range ಅಂತ ಹೇಳ್ಬೋದು 790. ಯಾವಾಗ ಮಾರ್ಕೆಟ್ ಅಲ್ಲಿ ಕಮಿಂಗ್ ಟ್ರೇಡಿಂಗ್ ಸೆಷನ್ ಸೆಪ್ಟೆಂಬರ್ 3 ಅಲ್ಲಿ ಮಾರ್ಕೆಟ್ ಏನಾದ್ರು ಸ್ವಲ್ಪ ರಿಕವರ್ ಸ್ಟಾರ್ಟ್ ಆಯ್ತು ಅಂದ್ರೆ ಅರೌಂಡ್ 610 650 ಹತ್ರ ಮಾರ್ಕೆಟ್ ಒಂದು ಸ್ಮಾಲ್ ರೆಸಿಸ್ಟೆನ್ಸ್ ಇದೆ. Because ಏನೊಂದು ಫಾಲ್ ನ ನೋಡಿದ್ವಿ, ಈ ಒಂದು ಎಕ್ಸೈಟ್ಮೆಂಟ್ ಅಲ್ಲಿ ಕೆಲವೊಬ್ರು ಇನ್ನೂ ಫಾಲ್ ಆಗುತ್ತೆ ಅಂತ ಪಾರ್ಟಿಸಿಪೇಷನ್ ಬರ್ತಾ ಇರ್ತಾರೆ. ಹಾಗಾಗಿ ಅವ್ರನ್ನ ಟ್ರ್ಯಾಪ್ ಮಾಡಕ್ಕಂತಾನೆ ಮಾರ್ಕೆಟ್ ಸ್ವಲ್ಪ ಮೇಲ್ಗಡೆ ಹೋಗುತ್ತೆ. It's called retrace ಅಂತ ಕರಿತೀವಿ. ಅರೌಂಡ್ 24,650 ಹತ್ರ ಮಾರ್ಕೆಟ್ ಅಲ್ಲಿ ಒಂದು ರೀಟ್ರೇಸ್ ಆಗುವಂತ ಸಾಧ್ಯತೆ ಇರುತ್ತೆ. ಈ ಪಾಯಿಂಟ್ ಬಂದ ಮೇಲೆ ಸ್ವಲ್ಪ ಟ್ರೇಡ್ ನ ಡಿಸಿಷನ್ ಮಾಡಿದ್ರೆ it's A good. Sir ಇಲ್ಲ ಮಾರ್ಕೆಟ್ ಅಲ್ಲಿ ಸೆಲ್ಲಿಂಗ್ ಸೆಂಟಿಮೆಂಟ್ ಕಂಟಿನ್ಯೂ ಆದ್ರೆ ಏನಾಗ್ಬೋದು ಅಂತ ಹೇಳಿದ್ರೆ 24,540 ಏನಿದೆ ಮಾರ್ಕೆಟ್, ಆ ಒಂದು ಸಪೋರ್ಟ್ ನ ಮಾರ್ಕೆಟ್ ಬ್ರೇಕ್ ಮಾಡ್ತಂದ್ರೆ ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದಾಗೆ ಹ್ಯೂಜ್ ಡೌನ್ ಸೈಡ್ ನ ನಾವು ನೋಡ್ಬೋದು. ಮಾರ್ಕೆಟ್ ಒಂದು ಸರಿ 540 ನ ಬ್ರೇಕ್ ಆಯ್ತು ಅಂದ್ರೆ ಅರೌಂಡ್ ನಮಗೆ ಮಾರ್ಕೆಟ್ ಅಲ್ಲಿ 490 ಫಸ್ಟ್ ಸಪೋರ್ಟ್ ಆಗುತ್ತೆ, 490 ಹಾಗೆ 420. ಇದನ್ನ ನಾವು ಆಲ್ರೆಡಿ ಲಾಸ್ಟ್ ವೀಕ್ ಅಲ್ಲಿ ಡಿಸ್ಕಸ್ ಮಾಡಿದ್ವಿ, ಮಾರ್ಕೆಟ್ ಅಲ್ಲಿ ಹ್ಯೂಜ್ ಕರೆಕ್ಷನ್ ಸಿಗ್ತಾ ಇದೆ ಅಂತ. ಅದೇ ಟೈಮಲ್ಲಿ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಬಿಹೇವ್ ಮಾಡುತ್ತೆ ಅನ್ನೋದು ವೆರಿ ವೆರಿ ಇಂಪ್ಯಾಕ್ಟ್ ಆಗುತ್ತೆ. ಕರೆಂಟ್ ಸಿನಾರಿಯೋ ಪ್ರಕಾರ ಮಾರ್ಕೆಟ್ ಅಲ್ಲಿ ನಾವು ನೋಡೋದಾದ್ರೆ Nifty ನ ಯಾವಾಗ ಮಾರ್ಕೆಟ್ ಅಲ್ಲಿ 610 ನ ಬ್ರೇಕ್ ಮಾಡುತ್ತೆ, 650 ಸ್ವಲ್ಪ ಸ್ಟ್ರಗಲ್ ಮಾಡುತ್ತೆ, 650 ಇಂದ ಮೂಮೆಂಟಮ್ ಆದ್ರೆ ಒಂದು ಗುಡ್ ಮೂಮೆಂಟಮ್ ನ ನಾವು Nifty ಯಲ್ಲಿ ನೋಡ್ಬೋದು. ಯಾಕಂದ್ರೆ ಈ ಒಂದು ವೀಕ್ ಅಲ್ಲಿ ಮಾರ್ಕೆಟ್ ಒಂದು ಸರಿ ಆದ್ರೂ ಮಾರ್ಕೆಟ್ 24,860 ಟಚ್ ಆಗಬೇಕು, then ನಮ್ಗೊಂದು ರೀಟ್ರೇಸ್ ಅಂತ ಕಂಪ್ಲೀಟ್ ಆಗುತ್ತೆ ಅಂತ ಡಿಸ್ಕಸ್ ಮಾಡಿದ್ವಿ ಲಾಸ್ಟ್ ವಿಡಿಯೋದಲ್ಲಿ. ಇನ್ನು ಸೆಪ್ಟೆಂಬರ್ 3ಗೆ ಮಾರ್ಕೆಟ್ ಅಲ್ಲಿ ಯಾವಾಗ 660 ಕ್ರಾಸ್ ಆಗುತ್ತೆ ಮಾರ್ಕೆಟ್ ನಾವು ಅಪ್ಪರ್ ಸೈಡ್ ನ ನೋಡ್ಬೋದು. ಇವತ್ತೇನ್ ಫಾಲ್ ಆಗಿದೆ ಇದಕ್ಕೆ ಟೋಟಲ್ ರಿವರ್ಸ್ ಆಗಿರುತ್ತೆ ಮಾರ್ಕೆಟ್ ಸೆಪ್ಟೆಂಬರ್ 3 ಅಂತ ಹೇಳ್ಬೋದು. ಇನ್ನು ಮಾರ್ಕೆಟ್ ಏನಾದ್ರು 660 ಹತ್ರ ಫೇಲ್ ಆಗಿ ಡೌನ್ ಬಂತು ಅಂದ್ರೆ ಯಾವಾಗ ಮಾರ್ಕೆಟ್ 540 ನ ಬ್ರೇಕ್ ಮಾಡುತ್ತೆ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೇಡಿ. ಮಾರ್ಕೆಟ್ ಇನ್ನು ಸ್ವಲ್ಪ ಫಾಲ್ ಆಗ್ಲಿ, 490 ಹತ್ರ ಬಂದು ಮಾರ್ಕೆಟ್ ಏನಾದ್ರು ರಿಕವರ್ ಆಗ್ಲಿಲ್ಲ, ಫಾಲಿಂಗ್ ಸ್ಟಾರ್ಟ್ ಆಯ್ತು ಅಂದ್ರೆ again one more big falling day ನೋಡ್ಬೋದು. ಇವತ್ತು ಮಾರ್ಕೆಟ್ ಅಲ್ಲಿ ಸೆಪ್ಟೆಂಬರ್ 2 ಅಲ್ಲಿ ಏನು ಒಂದು 740 ಇಂದ ಮಾರ್ಕೆಟ್ ಅಲ್ಲಿ 540 ಅರೌಂಡ್ 200 ಪಾಯಿಂಟ್ ನಾವು ನೋಡಿದ್ವಿ. ಅದೇ ರೀತಿ 480 490 ರೇಂಜ್ ನ ಮಾರ್ಕೆಟ್ ಡ್ರಾಪ್ ಆಯ್ತು ಅಂದ್ರೆ ಅದೇ ರೀತಿ ಒನ್ ಮೋರ್ ಬಿಗ್ ಫಾಲ್ ನ ನಾವು ನೋಡ್ಬೋದು. ಅಟ್ the same time 490 ಅನ್ನೋದು ವೆರಿ ವೆರಿ ಇಂಪ್ಯಾಕ್ಟ್ ಆಗುತ್ತೆ ಸೆಪ್ಟೆಂಬರ್ 3ಗೆ. ಇದು Nifty ಯ ಮೇಜರ್ ಲೆವೆಲ್ಸ್ ಯಾವ ರೀತಿ ಆಕ್ಷನ್ ಪ್ಲಾನ್ ಅಂತ ಆದ್ರೆ, ಇನ್ನು ಇಂಪ್ಯಾಕ್ಟ್ ಆಗುವಂತ ಟೈಮ್ ನಾವು ನೋಡೋದಾದ್ರೆ 135 ಮಾರ್ಕೆಟ್ ಅಲ್ಲಿ ಇಂಪ್ಯಾಕ್ಟ್ ಆಗುವಂತ ಟೈಮ್ ನಮಗೆ Nifty 135 ಮಾರ್ಕೆಟ್ ಅಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಮಾರ್ಕೆಟ್. ಹಾಗಾದ್ರೆ ಇದು Nifty ಆಯ್ತು ಅಂತ ಹೇಳಿದ್ರೆ ಇನ್ನು ಸೆಪ್ಟೆಂಬರ್ 2ಗೆ ಮಾರ್ಕೆಟ್ ಅಲ್ಲಿ ಯಾವ್ದೆಲ್ಲ ಸ್ಟಾಕ್ಸ್ ನಾವು ಕೆಲವೊಂದು ಶಾರ್ಟ್ ಲಿಸ್ಟ್ ಮಾಡಿದೀವಿ ಅಂತ ನೋಡೋಣ. ಫಸ್ಟ್ ನಾವು ಶಾರ್ಟ್ ಲಿಸ್ಟ್ ಮಾಡಿರುವಂತ ಸ್ಟಾಕ್ಸ್ ನೋಡೋದಾದ್ರೆ ಲುಪಿನ್ ಅಂತ ಕರಿತೀವಿ. ಲುಪಿನ್ ಹಾಗೆ AU finance, Divi's lab, ಈ ಮೂರು ಕಂಪನಿನ ನಾವು ಶಾರ್ಟ್ ಲಿಸ್ಟ್ ಮಾಡಿದೀವಿ. ಹಾಗಾದ್ರೆ ಬನ್ನಿ, ಈಗ ನಿಮ್ಗೊಂದು ಅನ್ನಿಸ್ತಾ ಇರುತ್ತೆ Nifty ಯಲ್ಲಿ ಟ್ರೆಂಡ್ ಚೇಂಜ್ ಪಾಯಿಂಟ್ ಅಂದ್ರೆ ಏನು, ಫಸ್ಟ್ ಟೈಮ್ ನೋಡ್ತಾ ಇರೋರಿಗೆ ಇಂಪ್ಯಾಕ್ಟ್ ಆಗುವಂತ ಟೈಮ್ ಯಾಕೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತು ಮಾರ್ಕೆಟ್ ಅಲ್ಲಿ ಎಲ್ಲಿ ಹೈ ರಿಟರ್ನ್ಸ್ ಕೊಟ್ಟಿತ್ತು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಒಂದು ಫ್ಯೂ ಮಿನಿಟ್ಸ್. Because September 3ಗೆ ನೀವು ಆಕ್ಷನ್ ಅಥವಾ ಏನಾದ್ರು ಇನ್ವೆಸ್ಟ್ ಮಾಡ್ಬೇಕಂದ್ರೆ ಮಾರ್ಕೆಟ್ ನ ಅಬ್ಸರ್ವ್ ಮಾಡ್ಬೇಕಂದ್ರೆ ಫಸ್ಟ್ ಯಾವ ರೀತಿ ಅಂತ ತಿಳ್ಕೊಂಡಿರ್ಬೇಕಲ್ಲ. ಹಾಗಾಗಿ ನೋಡಿ ಯಾವ ರೀತಿ ವರ್ಕ್ ಆಗಿದೆ ಸೆಪ್ಟೆಂಬರ್ 2 ಅನ್ನೋದ್ರ ಬಗ್ಗೆ ಒಂದು ಸ್ಮಾಲ್ ಡಿಸ್ಕಷನ್ ಮಾಡೋಣ, ಒಂದು ಓವರ್ ವ್ಯೂ. ಫಸ್ಟ್ ನಾವು ನೋಡೋದಾದ್ರೆ Nifty ನಾವೇನ್ ಡಿಸ್ಕಸ್ ಮಾಡಿದ್ವಿ ಅಂದ್ರೆ ಮಾರ್ಕೆಟ್ ಅಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ನೋಡಿ ಇಲ್ಲಿದೆ. ಎಸ್ ನೋಡಿ, ಲಾಸ್ಟ್ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ ಮಾರ್ಕೆಟ್ ಯಾವಾಗ ಮಾರ್ಕೆಟ್ ಅಲ್ಲಿ ಅಪ್ ಟ್ರೆಂಡ್ ಸ್ಟಾರ್ಟ್ ಆಗುತ್ತೆ, ಮಾರ್ಕೆಟ್ ಓಪನ್ ಆದಾಗ ಫಸ್ಟ್ ಪಾಯಿಂಟ್ ಅಪ್ ಟ್ರೆಂಡ್ ಹೋಯ್ತು ಅಂದ್ರೆ ಕಾಲ್ ನ ಟ್ರ್ಯಾಪ್ ಮಾಡ್ತಾರೆ. ಕಾಲ್ ನ ಟ್ರೇಡ್ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡಿ, ತುಂಬಾ ಅಗ್ರೆಸಿವ್ ಹೋಗ್ಬೇಡಿ ಅಂತ ಲಾಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ಅದೇ ರೀತಿ ಮಾರ್ಕೆಟ್ ನಮ್ಮ ಒಂದು ರೆಸಿಸ್ಟೆನ್ಸ್ ಪಾಯಿಂಟ್ ಹತ್ರ ಬಂದು ಮಾರ್ಕೆಟ್ ಅರೌಂಡ್ 24,690 ಇಂದ 720 ಸ್ಮಾಲ್ ರೆಸಿಸ್ಟೆನ್ಸ್ ಇತ್ತು. ಟ್ರೆಂಡ್ ಚೇಂಜ್ ಪಾಯಿಂಟ್ ಆದ್ಮೇಲೆ ಆ ಒಂದು ಪಾಯಿಂಟ್ ಅಲ್ಲಿ ಮಾರ್ಕೆಟ್ ಬ್ರೇಕ್ಔಟ್ ಆಗ್ಲಿಲ್ಲ. ನೋಡಿ, ಕಂಟಿನ್ಯೂ ಮೂಮೆಂಟಮ್ ಕೊಟ್ಟಿದೆ, ಅಲ್ಲೇ ಟ್ರ್ಯಾಪ್ ಅಂತ ಗೊತ್ತಾಗ್ತಾ ಇತ್ತು. ಅದಾದ್ಮೇಲೆ ಮಾರ್ಕೆಟ್ ಅಲ್ಲಿ ಯಾವಾಗ ನಮ್ಮ ಒಂದು ಟ್ರೆಂಡ್ ಚೇಂಜ್ ಪಾಯಿಂಟ್ ಇತ್ತು 24,690, ಆ ಒಂದು ಪಾಯಿಂಟ್ ಡ್ರಾಪ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಅಲ್ಲಿಂದ ಮಾರ್ಕೆಟ್ ಅಲ್ಲಿ ನಮ್ಗೆ ಗುಡ್ ಮೂಮೆಂಟಮ್ ನ ಕೊಡ್ತು. At the same time market ಅಲ್ಲಿ 2 o'clock ಅನ್ನೋದು ವೆರಿ ವೆರಿ ಇಂಪ್ಯಾಕ್ಟ್ ಆಗುವಂತ ಟೈಮ್ ಇತ್ತು. ಹಾಗಾಗಿ ಇವತ್ತು ಮಾರ್ಕೆಟ್ ಅಲ್ಲಿ 2 o'clock ಆದ್ಮೇಲೆ ಯಾವುದೇ ರೀತಿಯ ಗುಡ್ ಟ್ರೆಂಡ್ ಇನಿಷಿಯೇಟ್ ಮಾಡಿಲ್ಲ. Because levels ಅಲ್ಲಿ ಮಾರ್ಕೆಟ್ 690 ಬ್ರೇಕ್ ಆದಾಗ ಕಂಪ್ಲೀಟ್ ಫಾಲ್ ಆಗೋಯ್ತು 590ಗೆ. ಸೊ ಹಾಗಾಗಿ ಒಂದು ಗುಡ್ ಮೂಮೆಂಟಮ್ ಲೆವೆಲ್ಸ್ ಅಲ್ಲಿ ಬಂತು. ಈ ಒಂದು ಪಾಯಿಂಟ್ ಅಲ್ಲಿ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಿದಾಗ ಲಾಸ್ಟ್ ವಿಡಿಯೋದಲ್ಲಿ ನಾವೇನ್ ಡಿಸ್ಕಸ್ ಮಾಡಿದ್ವಿ, ಯಾರಿಗೆ ನಿಮ್ಗೆ ಮಾರ್ಕೆಟ್ ಬಗ್ಗೆ ಕಾಲು ಪುಟ್ಟು ಬಗ್ಗೆ ಅಷ್ಟೊಂದು ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ಒಂದು ಸ್ಮಾಲ್ ರಿಸ್ಕ್. ಯಾರೆಲ್ಲ 8 to 10 rupees ಅಲ್ಲಿ ಯಾರೆಲ್ಲ ಟ್ರೇಡ್ ನ ಇನಿಷಿಯೇಟ್ ಮಾಡೋರಿದ್ದಾರೆ ಅವರು ಮಾಡಿದಾಗ ಈ ಒಂದು ಪಾಯಿಂಟ್ ನ ಡಿಸ್ಕಸ್ ಮಾಡಿದ್ವಿ. ಲಾಸ್ಟ್ ವಿಡಿಯೋ ನಿಮ್ಗೆ ರೆಫರೆನ್ಸ್ ಅಲ್ಲಿ ಇರುತ್ತೆ, ನೋಡ್ಬೋದು. ಯಾವಾಗ ಮಾರ್ಕೆಟ್ ಅಲ್ಲಿ 24,690 ಬರುತ್ತೆ ಆರ್ 24,590 ಬರುತ್ತೆ, ಆ ಪಾಯಿಂಟ್ ಅಲ್ಲಿ ನಾವು ಹೆಡ್ಜಿಂಗ್ ಅಂತ ಕರಿತೀವಿ. ಲಾಸ್ಟ್ ಡಿಸ್ಕಸ್ ಮಾಡಿದ್ವಿ. ಅದೇ ಪ್ರಕಾರ 8 to 10 ಯಾವ್ದು ನೋಡ್ತಾ ಇದ್ರೋ ಆ ಸ್ಟ್ರೈಕ್ ನ ತಗೊಳ್ಳಿ ಅಂತ. ಹಾಗಾಗಿ ಮಾರ್ಕೆಟ್ ಅಲ್ಲಿ ನೋಡಿ 8 to 10 ಏನ್ ಅಬ್ಸರ್ವ್ ಮಾಡಿದ್ರೆ 8 to 10 ಇರೋ ರೇಂಜ್ ಅಲ್ಲಿ ಇರೋದು ಅರೌಂಡ್ 8 ರುಪೀಸ್ ಇಂದ ನಿಮ್ಗೆ 80 ರುಪೀಸ್ ಹೋಗಿದೆ. ಅನದರ್ ಸೈಡ್ ಕಾಲ್ ಅನ್ನೋದು ಮಾರ್ಕೆಟ್ ಅಲ್ಲಿ 8 to 10 rupees ಇಂದ 0 ಆಗಿದೆ. ಅಂದ್ರೆ ಒಂದು ಡೈರೆಕ್ಷನ್ ಅಲ್ಲಿ ಮೂವ್ ಆಗಿದೆ, ಇನ್ನೊಂದು ಡೈರೆಕ್ಷನ್ ಅಲ್ಲಿ 0 ಆಗಿದೆ. ಎರಡು ನಾವು ಪಾರ್ಟಿಸಿಪೇಟ್ ಮಾಡಿದ್ರೆ ಅರೌಂಡ್ 20 ರುಪೀಸ್ ಅಲ್ಲಿ ಎಂಟ್ರಿ ತಗೊಂಡು ಅರೌಂಡ್ 60 ರುಪೀಸ್ಗೆ ಯಾವಾಗ ಮಾರ್ಕೆಟ್ ಅಲ್ಲಿ 540 ಟಚ್ ಆಯ್ತು ಅಲ್ಲಿ ನಾವು ಎಕ್ಸಿಟ್ ಮಾಡಿದ್ರೆ ಅವ್ರಿಗೆ ಗುಡ್ ಪ್ರಾಫಿಟ್ ಅಂತ ಹೇಳ್ಬೋದು. ಇದು Nifty ಯ ಒಂದು ಪಾಯಿಂಟ್ ಆದ್ರೆ ಇನ್ನು BankNifty ಕಡೆ ಬರೋಣ. ಬ್ಯಾಂಕ್ Nifty ಏನಾಯ್ತು ಅಂತ ನೋಡಿ. Bank Nifty first of all September 2 ಅನ್ನೋದು ಇಂಪ್ಯಾಕ್ಟ್ ಡೇಟ್. ಇಂಪ್ಯಾಕ್ಟ್ ಅಂತ ಹೇಳಿದ್ರೆ ವೆರಿ ಬಿಗ್ ಮೂಮೆಂಟಮ್ ನ ಕೊಡುವಂತ ಡೇಟು, ಅಥವಾ ಮಾರ್ಕೆಟ್ ಅಲ್ಲಿ ಆಪರ್ಚುನಿಟಿ ಜಾಸ್ತಿ ಇರುತ್ತೆ ಆ ಡೇಟ್ ಅಲ್ಲಿ. ನೋಡಿ, ಇಂಪ್ಯಾಕ್ಟ್ ಆಗುವಂತ ಡೇಟ್ ಅಲ್ಲಿ ಇವತ್ತು ನಾವು ನೋಡೋದಾದ್ರೆ ನಾರ್ಮಲ್ ಆಗಿ BankNifty ಯಾವಾಗಲೂ 150, 100 ಪಾಯಿಂಟ್, 200 ಪಾಯಿಂಟ್ ಅಲ್ಲಿ ಮೂಮೆಂಟಮ್ ಆಗ್ತಾ ಇರುತ್ತೆ ವೀಕ್ಲಿ ಮಂತ್ಲಿ ಎಕ್ಸ್ಪೈರಿ ಆಗಿರೋದ್ರಿಂದ. ಬಟ್ ಇವತ್ತು ನೋಡಿ ಮಾರ್ಕೆಟ್ ಅಲ್ಲಿ ಎಂತ ಒಂದು ಬಿಗ್ ಮೂಮೆಂಟಮ್ ಕೊಟ್ಟಿದೆ, because September 2 ಅನ್ನೋದು Nifty ಗೆ ಇಂಪ್ಯಾಕ್ಟ್ ಆಗುವಂತ ಡೇಟ್. ಹಾಗಾಗಿ ಒಂದು ಬಿಗ್ ಫಾಲ್ ಕೊಟ್ಟಿದೆ. ನೀವು ಇಲ್ಲಿ ನೋಡಿದಾಗ ಮಾರ್ಕೆಟ್ ಅಲ್ಲಿ ಕ್ಲಾರಿಟಿ ಸಿಗುತ್ತೆ Nifty ಗೂ ಬ್ಯಾಂಕ್ Nifty ಗೂ, ಕರೆಕ್ಟಾ? ಇವತ್ತು BankNifty ನೀವು ನೋಡೋದಾದ್ರೆ ಮಾರ್ಕೆಟ್ ಅಲ್ಲಿ ಮಾರ್ನಿಂಗ್ ಅಲ್ಲಿ ಸೆಷನ್ ಅಲ್ಲಿ ಅಂತ ಗುಡ್ ಇಲ್ಲ. ಯಾವಾಗ ಟೈಮ್ ಇಂಪ್ಯಾಕ್ಟ್ ಆಯ್ತು ಹಾಗೆ ಮಾರ್ಕೆಟ್ ಅಲ್ಲಿ ಗುಡ್ ಫಾಲಿಂಗ್ ನಾವು ನೋಡೋಕಾಯ್ತು. After the time Nifty quite different. ಹಾಗಾಗಿ ಮಾರ್ಕೆಟ್ ಅಲ್ಲಿ ಯಾರು BankNifty ಮಾಡಿದ್ರೆ ಪುಟ್ ಕಡೆ ಯಾರು ಮಾಡಿದರೆ ಸೇಮ್ ಟೈಮಿಂಗ್ಸ್ ಪ್ರಕಾರ 495 ಇಂದ 655 ವರೆಗೂ ಒಂದು ಗುಡ್ ರಿಟರ್ನ್ ನ ಬ್ಯಾಂಕ್ Nifty ಯಲ್ಲಿ ನಾವು ನೋಡಬಹುದಾಗಿತ್ತು. ಎಸ್, ಬ್ಯಾಂಕ್ Nifty ಗೆ Nifty ಇಂಪ್ಯಾಕ್ಟ್ ಆಗೋ ಡೇಟ್ ಸೆಪ್ಟೆಂಬರ್ 2 ಆದ್ರೆ ಅದರ್ ಇಂಡೆಕ್ಸ್ಗೆ ಡೆಫಿನೆಟ್ ಆಗಿ ನೀವು ಕೇಳ್ತೀರಾ. ಲಾಸ್ಟ್ ವಿಡಿಯೋದಲ್ಲಿ ನಾವು ವೀಕ್ಲಿ ಏನೇನಾಗುತ್ತೆ ಮಾರ್ಕೆಟ್ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋ ಒಂದು ವಿಡಿಯೋದಲ್ಲಿ ನಾವು ಈ ಒಂದು ಸ್ಟಾಕ್ಸ್ ಬಗ್ಗೆ ಡಿಸ್ಕಸ್ ಮಾಡಿದೀವಿ. ಯಾವ ಯಾವ ಇಂಡೆಕ್ಸ್ ಯಾವಾಗ ಯಾವಾಗ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಳ್ಬಹುದು ಆ ಒಂದು ವಿಡಿಯೋ ನೋಡಿದಾಗ. ಇದು ಇಂಪ್ಯಾಕ್ಟ್ ಆಗುವಂತ ಡೇಟ್ಸ್ ಪರ್ಟಿಕ್ಯುಲರ್ ಆಗಿ ಪ್ರತಿಯೊಂದು ಇಂಡೆಕ್ಸ್ಗೂ ಬೇರೆ ಇರುತ್ತೆ. ರೈಟ್, ಬನ್ನಿ ಹಾಗಾದ್ರೆ ಇವತ್ತಿನ ಸ್ಟಾಕ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಲಾಸ್ಟ್ ವೀಕ್ ಅಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಏನ್ ಮಾಡಿದ್ವಿ, ಮಾರುತಿ ಆಲ್ಮೋಸ್ಟ್ ನೋಡಿ, this the Maruti impact date, impact time ಬಂದು 11:20, ಒಂದು ಬಿಗ್ ಮೊಮೆಂಟಮ್ ಕೊಟ್ಟಿದೆ. IndusInd Bank after the impact time ಬಂದು 9:35, ಅದಾದ್ಮೇಲೆ ಗುಡ್ ಮೊಮೆಂಟಮ್ ನಮಗೆ ಕೊಟ್ಟಿಲ್ಲ. ಸೊ ಗುಡ್ ರಿಟರ್ನ್ಸ್ ಅಂತ ಹೇಳ್ಬೋದು. ರಿಲಯನ್ಸ್ ಮಾರ್ನಿಂಗ್ ಅಲ್ಲೇ ಒಂದು ಗುಡ್ ರಿಟರ್ನ್ ಕೊಟ್ಟಿರೋದ್ರಿಂದ ಟೈಮ್ ಇಂಪ್ಯಾಕ್ಟ್ ಆದ್ಮೇಲೆ ಮಾರ್ಕೆಟ್ ಅಲ್ಲಿ ಯಾರೆಲ್ಲ ಕಾಲ್ ಇಟ್ಕೊಂಡಿದ್ರೆ ಅವ್ರಿಗೆ ಏನಾಯ್ತು, ರಿವರ್ಸ್ ಆಯ್ತು. ಸೊ ಇದು ಪಾಯಿಂಟ್ ನಮ್ಮ UniqueWealth ನ ಟೈಮ್ ಮತ್ತೆ ಕಾನ್ಸೆಪ್ಟ್ ಈ ರೀತಿ ನಿಮ್ಗೆ ವರ್ಕೌಟ್ ಆಗುತ್ತೆ. ಇನ್ನು ಮಾರ್ಕೆಟ್ ಅಲ್ಲಿ ಈಗ ಮಾರ್ಕೆಟ್ ಅಲ್ಲಿ ಯಾವಾಗ ನಾನು ಹೆಡ್ಜಿಂಗ್ ಮಾಡ್ಬೇಕು, ಯಾವ ಟೈಮಲ್ಲಿ ಮಾಡ್ಬೇಕು, ಕರೆಕ್ಟಾ? ಸಿ ಮಾರ್ಕೆಟ್ ನೀವು ನೋಡೋದಾದ್ರೆ 145 ಮಾರ್ಕೆಟ್ ಅಲ್ಲಿ ಅರೌಂಡ್ ನಮಗೆ ಗುಡ್ ಎಂಟ್ರಿ ಅಂತ ಕೊಟ್ಟಿದೆ, ಕಾಣಿಸ್ತಾ ಇದೆ 145ಗೆ. ನಾನು ಇಲ್ಲಿವರೆಗೂ ವೇಟ್ ಮಾಡಿ ಎಕ್ಸಾಕ್ಟ್ ಈ ಪಾಯಿಂಟ್ಗೆ ಮಾಡ್ಬೇಕನ್ನೋದು ನಿಮ್ಗೆ ಗೊತ್ತಿರಬೇಕು. ಹಾಗಾಗಿ ಯಾರೆಲ್ಲ ನಮ್ಮ ಒಂದು ಸ್ಟೂಡೆಂಟ್ ಇದ್ದಾರೆ, ನಮ್ಮ ಜೊತೆ ಫಾಲೋಯರ್ಸ್ ಇದ್ದಾರೆ, ನಮ್ಮ ಯೂಟ್ಯೂಬ್ ಫಾಲೋಯರ್ಸ್ ಹಾಗೆ ನಮ್ಮ ಸ್ಟೂಡೆಂಟ್, ಅವ್ರಿಗೆ ಅಂತ ನಾವೇನ್ ಮಾಡ್ತಾ ಇರ್ತೀವಿ, ಲೈವ್ ಸೆಷನ್ ಅಲ್ಲಿ ಸಪೋರ್ಟ್ ಯಾವ ರೀತಿ ಏನ್ ಮಾಡ್ಬೇಕು ಅನ್ನೋದ್ರ ಮಾನಿಟರ್ ಬಗ್ಗೆ ಒಂದು ಎಜುಕೇಶನ್ ಕೊಡ್ತಾ ಇರ್ತೀವಿ. ಹಾಗಾಗಿ ಲೈವ್ ಮಾರ್ಕೆಟ್ ಅಲ್ಲಿ ಯಾರೆಲ್ಲ ನೋಡ್ಬೇಕು ಅಂತಿದ್ರೆ ಏನಪ್ಪಾ ಲೈವ್ ಮಾರ್ಕೆಟ್ ಅಂತ ಹೇಳಿದ್ರೆ ವೆರಿ ಸಿಂಪಲ್. ಇಲ್ಲಿ ನೋಡಿ, ಇವತ್ತಿನ ಸ್ಕ್ರೀನ್ ಶಾಟ್ ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಕ್ಸಾಕ್ಟ್ 145ಗೆ Nifty ಲಿ ಏನ್ ಆಕ್ಷನ್ ಪ್ಲಾನ್ ಮಾಡಬೇಕು, ಯಾವ ರೀತಿ ಮಾರ್ಕೆಟ್ ಮೂವ್ ಆಗುತ್ತೆ, ಎಷ್ಟು ರಿಸ್ಕ್ ಅನ್ನೋದ್ರ ಬಗ್ಗೆ Nifty ಎಡ್ಜಿಂಗ್ ಬಗ್ಗೆ ಡಿಸ್ಕಸ್ ಮಾಡಿದೀವಿ ಎಕ್ಸಾಕ್ಟ್ 148ಗೆ. ಅದೇ ರೀತಿ ನಿಮ್ಗೆ ಎಕ್ಸಾಕ್ಟ್ 2 o'clockಗೆ ಮಾರ್ಕೆಟ್ ಅಲ್ಲಿ ಪೀಕ್ ನ ಮಾರ್ಕೆಟ್ ಟಚ್ ಆಯ್ತು 540, ಆಸ್ ಪರ್ 540 ಎಕ್ಸಿಟ್ ಅಂತಾನು ನಾವು ನೋಡಕ್ಕಾಯ್ತು. ಇದು ಲೈವ್ ಮಾರ್ಕೆಟ್ ಅಲ್ಲಿ ನೀವು ಆಕ್ಷನ್ ಯಾಕೆ ಮಾಡಬೇಕು ಅಂತ ಇನ್ಫಾರ್ಮೇಶನ್ ತಗೊಂಡಿದ್ದೀರಾ, ಆಕ್ಷನ್ ಹೇಗ್ ರನ್ ಆಗ್ತಾ ಇರುತ್ತೆ ಮಾರ್ಕೆಟ್ ಅಂತ ತಿಳ್ಕೊಳ್ಬೇಕಂದ್ರೆ ಡಿಸ್ಪ್ಲೇ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಲಿಂಕ್ ಇರುತ್ತೆ, ಅದ್ರ ಮುಖಾಂತರ ನೀವು ಲೈವ್ ಮಾರ್ಕೆಟ್ ನ ನೀವು ಅಬ್ಸರ್ವೇಷನ್ ಮಾಡ್ಬೋದು ಅಂತ ಹೇಳ್ತಾ, ಇನ್ನು ಸೆಪ್ಟೆಂಬರ್ 3 ಮಾರ್ಕೆಟ್ ಅಲ್ಲಿ ನಮ್ಮ ಯೂನಿಕ್ ಟೈಮ್ ಮತ್ತೆ ಪ್ರೈಸ್ ಕಾನ್ಸೆಪ್ಟ್ ಯಾವ ರೀತಿ ವರ್ಕ್ ಆಯ್ತು ಅನ್ನೋದ್ರ ಬಗ್ಗೆ.